Idli parcel.
ನಂಗೆ ಇಂಜೆಕ್ಷನ್ ಬೇಡ.
ಓ, ಯಾರೋ ಸ್ನಾನ ಮಾಡ್ತಿದ್ದಾರೆ. ಹೇ, ಮಲ್ಕೊಂಡು ಸ್ನಾನ ಮಾಡ್ತಾರಾ? ಅದು ಪಬ್ಲಿಕ್ ಪಾರ್ಕಲ್ಲಿ.
ನಾನ್ ಚೆಕ್ ಸೈನ್ ಮಾಡ್ತೀನಿ.
ಏ ಹುಡುಗಿ, ಏಯ್, ಯಾಕೆ ಹೀಗೆ ಮಾಡ್ತಿದ್ದೀರಾ? ನಿಮ್ ಮನೇಲಿ ಶವರ್ ಬಾತ್ ಇಲ್ಲ ಅನ್ನೋ ಬೇಜಾರಾ? ಯಾರ್ ನೀವು?
ಬೇಡ ನಂಗೆ ಇಂಜೆಕ್ಷನ್.
ಹಲೋ, ಆಟೋ, ಯಾರ್ ನೀವು? ನಿಮ್ ಮನೆಯಲ್ಲಿದೆ ಮೇಡಮ್, ನಿಮ್ ನಿಮ್ ಮನೆಯಲ್ಲಿದೆ, ಬನ್ನಿ. ಆಟೋ ನಿಲ್ಸಿ, ಆಟೋ ನಿಲ್ಸ್ರಿ. ತಗೊಳ್ಳಿ. ಆ ಹುಡುಗಿನ ಯಾವ್ದಾದ್ರು ಪೊಲೀಸ್ ಸ್ಟೇಷನ್ ಮುಂದೆ ಬಿಟ್ಬಿಡಿ.
ಆಗಕ್ಕಿಲ್ಲ ಸ್ವಾಮಿ, ನಮ್ಮಿಂದ ಆಗಕ್ಕಿಲ್ಲ.
ಅವ್ರು ಯಾರು ಅಂತ ಗೊತ್ತೇನ್ರಿ?
ಗೊತ್ತಿಲ್ಲ.
ಆ ಹುಡುಗಿ ಯಾರು ಅಂತ ಗೊತ್ತಿಲ್ವೇನ್ರಿ?
ಅರೇ ಗೊತ್ತಿಲ್ಲ ರೀ, ಗೊತ್ತಿಲ್ಲ.
ಅವ್ರು ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ? ನನಗೂ ಗೊತ್ತಿಲ್ಲ ಗುರು, ಅದಕ್ಕೆ ಪೊಲೀಸ್ ಸ್ಟೇಷನ್ ಮುಂದೆ ಬಿಟ್ಬಿಡು ಅಂತ ಕೇಳ್ಕೊಳ್ತಾ ಇದೀನಿ. ರೀ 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 ರೀ, ನಮ್ಮನೆ ಯಾಕೆ ಬರ್ತಿದ್ದೀರಾ? ಮಧ್ಯರಾತ್ರಿ ನಮ್ಮನೆ ಕರ್ಕೊಂಡ್ ಬಂದ್ಬಿಟ್ಟಿದ್ದೀರಲ್ಲ ನೋಡಿ. ಲೈಟ್ ಆಗೋರ್ಗು ಅಲ್ಲಾಡ್ಬಾರ್ದು, ಅಲ್ಲಾಡ್ಬಾರ್ದು ನೀವು. ಅಯ್ಯೋ
ಮಳೆ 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 ಮಳೆ
ಅಯ್ಯೋ ರೀ, ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ರೈನ್ ಹುಡುಗಿರು ಮುಟ್ಲೇಬಾರ್ದು. ಎದ್ದೇಳಿ, ಎದ್ದೇಳ್ರಿ.
ಮಳೆ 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 ಹಸಿವಿನ ಮಳೆ ಮಳೆ.
ಇಲ್ ಸೇಫು.
ಹಾ,
Correct.
Hi Rani, good night.
Idli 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 ಅಣ್ಣ, ಇಡ್ಲಿ.
ಬಿಚ್ಚು ಬಿಚ್ಚು. ಯಾಕೋ ಇವತ್ತು ನಿನ್ನ ಬಾಡಿ ತುಂಬಾ ಸೆಕ್ಸಿ ಕಾಣ್ತಾ ಇದೆಯಲ್ಲೋ.
ದೂರ ಇರೋ, ನನಗೆ ಚಳಿ ಆಗ್ತಾ ಇದೆ.
ಚಳಿ ಚಳಿ ತಾಳಿನ ಈ ಚಳಿಯ, ಇಡ್ಲಿಯನ್ನು ತರುವೆ ನಿನ್ನ ಸನಿಯ.
ಇಡ್ಲಿ ಗಿಡ್ಲಿ ಅಂದ್ರೆ ಕೊಡ್ಲಿ ತೊಳ್ತೀನಿ ನನ್ ಮಕ್ಳ.
Okay catch.
ಹಾ, ಕರೆಕ್ಟ್ ಆಗಿದ್ಯಾ? ಇಂಡಿಯನ್ ಟೀಮಿಗೆ ಸೆಲೆಕ್ಟ್ ಮಾಡ್ಬೋದು ನಿನ್ನ. ಫೀಲ್ಡಲ್ಲಿ ಕ್ಯಾಚ್ ಬಿಡೋದು, ಬೆಡ್ಡಲ್ಲಿ ಕ್ಯಾಚ್ ಹಿಡಿಯೋದು.
ಇನ್ನೊಂದು ಕ್ಯಾಚ್.
ಏ
ಏ, ನೀನು ಎರಡು ಇಡ್ಲಿ ಅಲ್ವಾ ಕೊಟ್ಟಿದ್ದು? ಒಂದು ಇಲ್ಲಿದೆ, ಇನ್ನೊಂದು ಎಲ್ಲಿ? ಹಿಡ್ಕೊ ಇಲ್ಲಿ. ಆ,
ಒಂದೇ ಕೊಟ್ಟಿದ್ದು.
ಒಳಗಡೆ ಏನಾರು ಹೋಗಿ ಸೇರ್ಕೊಂಡ್ಬಿಡ್ತಾ?
ಏಯ್,
ಇರಾ. ಹಾ,
ಇಡ್ಲಿ ಸಿಗ್ತಾ ಅಣ್ಣ?
ಇಲ್ಲ ಕಣೋ, ಏನೋ ಇದು ಇಷ್ಟು ಮೆತ್ತಗಿದೆ ಇದು.
ಅದು ಮಳೆಯಲ್ಲಿ ನೆನೆದಲ್ಲ, ಅದು ಹಾಗೋಗ್ಬಿಟ್ಟಿದೆ.
ಮಳೆಯಲ್ಲಿ ನೆಂದ್ರೆ ಹೀಗಾಗುತ್ತಾ?
ಹಾ, ನನಗಾಗುತ್ತೆ. ಏಯ್ ಬಿಡ್ರ ನನ್ ಮಕ್ಳ, ಫ್ರೆಂಡ್ಸ್ ಒಂದು ಸುಮ್ಮನಿದ್ರೆ ಎಲ್ಲೆಲ್ಲ ಕೈ ಹಾಕ್ತಿರಲ್ಲ, ಹೋಗ್ರ ಆಚೆ, ತಲೆ ತಿನ್ಬೇಡಿ, ಹೋಗ.
ಏಯ್ ಯಾಕೋ
ಮೊದ್ಲು ಲೈಟ್ ಆಫ್ ಮಾಡೋ, ನನಗೆ ಲೈಟ್ ಇದ್ರೆ ಕಣ್ ಕುಕ್ಕುತ್ತೆ.
ನಿನಗೆ ಕಣ್ ಕುಕ್ಕುತ್ತೆ, ನಂಗೆ ಸೊಳ್ಳೆ ಕಚ್ಚುತ್ತೆ.
ಏನೋ ಅದು ಎರಡು ಸೌಂಡು?
ನಾನೇ ಎರಡು ಸಲ ಕಿರಿಸಿದೆ. ಆ
ಕೊಡ ಇಲ್ಲಿ ಇದನ್ನ.
ಸೊಳ್ಳೆ ಕಚ್ಚುತ್ತೆ, ಎಳಿ ಬಿಡೋಣ ಬಿಡೋಣ, ಕಮ್ಮಿ ಬಿಡೋಣ.
ಏಯ್ ಬಿಡ ಬಿಡ.
ಬಿಡಲ್ಲ.
ಹೇ, ಯಾರೋ ಈ ಹುಡುಗಿ ಇಲ್ಲಿ ಯಾಕೆ ತಂದು ಹಾಕಿದೀರಾ?
ಏನ
ಈ ಹುಡುಗಿ ಯಾರು ಅಂದೆ? ಹಾ,
ಅವಾಗ್ಲಿಂದ ಇವಳು ಇಲ್ಲೇ ಇದ್ದಾಳ?
ಅದನ್ನೇ ಕೇಳ್ತಾ ಇದೀನಿ, ಯಾವಾಗ ಬಂದ್ಲು ಅಂತ.
ಟಪ್ಪಣ್ಣ
ಕೆನ್ನೆ ಸೌರ್ತಾ ಇದ್ರೆ ಮಲ್ಗೆ ಇಡ್ಲಿ ಸಾವಿರದಾಗ ಆಗ್ತಾ ಇದೆ.
ಲೇ ಮಫ್ವ, ಅದು ಇಡ್ಲಿನೇ ಕಣೋ.
ವಾ,
ಯಾರ ಇವಳು? ಲವ್ವ ಡವ್ವ?
ಫುಟ್ಪಾತಲ್ಲಿ ಬಿದ್ದಿದ್ಲು
ಏ ಯಾರ ಉದುರ್ಸ್ಕೊಂಡು ಹೋಗಿರ್ಬೇಕು.
ಕುದುರ್ಸ್ಕೊಂಡು ಹೋಗಕ್ ಅದೇನ್ ತೂತ್ ಮೂರ್ಖಾಸೇನೋ?
ಪಾಪ. ಇದೇ ತರ ಒದ್ದೆ ಬಟ್ಟೆಲಿದ್ರೆ ಜ್ವರ ಬರುತ್ತೋ ಏನೋ.
ತೆಗಿತೀಯ ಇಲ್ವಾ ಕೈನ ಈಗ?
ಕ್ಯಾ ಸೀನ್ ಹೈ.
ಸೀನ್ ಅಲ್ವೋ ಅದು, ನೆಗಡಿ ಸೀನ್ ಅಂತೆ ಸೀನು. ತೆಗಿ ಆ ಕಡೆ, ಎಳ್ದಾಕು ಎಳ್ದಾಕು.
ಇರ್ಲಿ ಬಿಡ, ಇದೇ ತರ
ಏಯ್ ತೆಗಿಯ ಕೈನ, ಎತ್ಕೊಳ್ಳ. ಅಮ್ಮ, ಅಯ್ಯೋ ಮೈಯೆಲ್ಲ ಬೆಂಕಿ ತರ ಸುಡ್ತಾ ಇದೆಯಲ್ಲೋ. ಹೀಗೆ ಬಿಟ್ರೆ ಇವಳನ್ನ ಬೆಳಗ್ಗೆ ಅಷ್ಟೊತ್ತಿಗೆ ಟಿಕೆಟ್ ತಗೊಂಡ್ಬಿಡ್ತಾಳೆ.
ಹಾಗಾದ್ರೆ ಬಟ್ಟೆ ಬಿಚ್ಚಾಕ್ಬಿಡೋಣ, ಬಟ್ಟೆ ಬದಲಾಯಿಸ್ಬಿಡೋಣ ಅಂದೆ.
ವಯಸ್ಸು ಬಂದಿರೋ ಹುಡುಗಿ ಹೇಗೋ ನಾವು ಬಟ್ಟೆ ಬದಲಾಯಿಸೋದು.
Honesty is the best policy. ಕಣ್ಣು ಬಟ್ಟೆ ಕಟ್ಕೊಂಬೋಣ. ಟಡನ್ ಟಡನ್ ಟಡನ್.
ಕತ್ತೆ ತರ
ಅಯ್ಯಪ್ಪ,
ಹಾ, ಕಾಲು ಕಾಲಿಂದ ಮೇಲಕ್ಕೆ ಹೋದ್ರೆ ಆ ಸೊಂಟ ಎಷ್ಟ್ ಸಣ್ಣಕ್ಕಿದೆ. ಯಾಕೋ ಯಾರು ಮಾತಾಡ್ತಾನೆ ಇಲ್ಲ, ಸೈಲೆಂಟ್ ಆಗಿದ್ದೀರಲ್ಲೋ.
ಹೆಲ್ಪ್ ಮಾಡ್ರಲ್ಲೇ.
ಏಯ್, ನನ್ ಪೈಜಾಮ ಬಿಚ್ಬೇಡ, ಬಿಡ ಬಿಡ.
ನಿನ್ ಪೈಜಾಮನ ಅದು.
ಎಳ್ದಾಕ್ರಿ ಹುಡುಗಿನ.
ಯಾರಾದ್ರೂ ಮಾತಾಡ್ರೋ,
ಅಯ್ಯಯ್ಯೋ ಅಪ್ಪ,
ಯಾಕೆ ಸೈಲೆಂಟ್ ಆಗಿದ್ದೀರಾ?
ಅಯ್ಯಪ್ಪ, ಏನಿದು?
ಈಗ ಹಾಕು.
ನಾನು ಅರ್ಜುನಿಂದ ತಲೆ ಮರೆಸ್ಕೊಂಡು ಸ್ವಲ್ಪ ದಿವಸ ಇಲ್ಲೇ ಇರಬೇಕು.
ಕೇಳ್ತಾ ಇದ್ದೀನಿ, ಒಂದೇ ಹೇಳ್ಬಿಡು ಆ ಹುಡುಗಿ ಯಾರು ಅಂತ.
ಅದಕ್ಕಿದೇ ಸರಿಯಾದ ಜಾಗ.
ದೇವರೊಳಗೆ ಗೊತ್ತಿಲ್ಲ ಕಣೋ, ಏ ನಿಜವಾಗ್ಲೂ ಗೊತ್ತಿಲ್ಲ ಅಮ್ಮಫೋ.
ಏ ನಿಜ ಟಫಣ್ಣ.
ರಮ್ಮಿ, ಟಫ್
ಅಯ್ಯೋ, ಆ ಹುಡುಗಿ ಯಾರು ಅಂತ ನಂಗೆ ಗೊತ್ತ.
my darling,
ಯಾರು ನೀವು? Miss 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 miss.
kiss kiss kiss.
ಅಯ್ಯೋ, ಎಂಜಲು ಎಂಜಲು.
Rummy, my love, my darling.
ಯಾರು ನೀವು? ನಂಗೆ ಗೊತ್ತಿಲ್ಲ ಕಣೋ ಇವರು. ರೀ ರೀ ಯಾರು ನೀವು?
Rummy, ನಾನು ರಮ್ಮಿ ಲವ್ವರ್ಸು, ಎಷ್ಟು ಕ್ಲೋಸ್ ಅಂದ್ರೆ.
ಓಹೋ, ತಟ್ಟೆ ಇಡ್ಲಿಗೆ ಪುದೀನ ಚಟ್ನಿ ಸೌರ್ದಂಗೆ. ಆ ಆಹಾ,
ಹಾ ಹೌದು ಹೌದು, ನನ್ ರೂಮಲ್ಲಿ ಇಬ್ರು ಇಡಿಯಟ್ಸ್ ಇದ್ದಾರೆ, ಒಬ್ಬ ಟಫ್ ಇನ್ನೊಬ್ಬ ಮಫು ಅಂದಿದ್ದ.
ನಾನೇ ನಾನೇ ನಾನೇ.
ಈಡಿಯಟ್ಸು ನನ್ನ ಮಗನೇ, ನೀನ್ ಲವ್ ಮಾಡೋದಕ್ಕೆ ಈಡಿಯಟ್ಸ್ ಅಂತ ನಮ್ಮನ್ನ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿದ್ದೀನ ನೀನು?
ಟಫಣ್ಣ.
ಅನ್ನ.
ಅವ್ರು ಏನ್ ಹೇಳ್ತಿದ್ದಾರೆ?
ಅಯ್ಯಯ್ಯೋ ಅಳ್ಬೇಡಮ್ಮ, ನೀನ್ ಯಾಕಮ್ಮ ಅಳ್ತೀಯ?
ಯಾರ ಬಗ್ಗೆನೋ ಬೇಜಾರಾಗಿದೆ ಪಾಪ.
ನೋಡಮ್ಮ, ನೀನ್ ಬದುಕಿದ್ದು ಈ ಲೋಫರ್ನ ಮದುವೆ ಮಾಡ್ಕೊಂಡು ಸಂಸಾರ ಮಾಡ್ಬೇಕಮ್ಮ.
ಹಾಗೆ ಆಗ್ಲಿ, ಇಲ್ಲೇ ಇರ್ತೀನಿ.
<laughs> Very good very good very good.
ಹೇ, ನಾನೇ ಮದುವೆ ಆಗ್ಲಿ? ನನಗೆ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಗೊತ್ತಿಲ್ದಿರೋ ಮದುವೆ ಆಗಾಗುತ್ತಾ? No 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 no, ನನಗೆ ಅವ್ರು ಗೊತ್ತೇ ಇಲ್ಲ.
ಓಯ್ ಓಯ್ ಅಯ್ಯನ್ ಕುಮಾರ್, ನೀನು ಎಲ್ಲ ಗಿಟ್ಟಿಸ್ಕೊಂಡ್ಬಿಟ್ಟು ಈಗ ಅವಳು ಗೊತ್ತಿಲ್ಲ ಅಂತ ರೀಲ್ ಬರ್ತಾ ಇದೆಯಾ ನೀನು?
ನಾನ್ ಮದುವೆ ಆಗಲ್ಲ. ನೋ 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 ನೋ. ಏ,
ಹಾಕ ಹಿಡ್ಕೊಂಡು ಅವಳಿಗೆ.
ಅವ್ರು ಯಾರು ಅಂತ ಗೊತ್ತಿಲ್ಲ ಕಣ್ರು.
Rami,
ಗೊತ್ತಿಲ್ದಿರೋ ಹುಡುಗಿನ ಹೇಗ ಮದುವೆ ಆಗ್ಲಿ?
ಏನೋ ಮಾಡ್ತಾ ಇದ್ದೀನಿ ನೀನು?
ಗೊತ್ತಿಲ್ಲದೆ ಇದ್ರೆ ಏನೋ ಇಷ್ಟು ಮುದ್ದಾಗಿದ್ದಾಳೆ, ಮದುವೆ ಆಗ್ಬಿಡ್ತೀನಿ.
ನಾಟಕ ಆಡ್ತಾನೆ.
ಏಯ್, ಏನೋ ಮಾಡ್ತಿದ್ಯಾ?
ಬಾಡಿಗೆ ಕಟ್ತಾ ಇದೀನಿ, ಹೋಗ್ರೋ.
ತಿಂಗಳು ಬಾಡಿಗೆ ಕಟ್ಟು, ವರ್ಷದೆಲ್ಲ ಕಟ್ಬಿಡ್ಬೇಡ.
ನನ್ ಮನೆ ಎಷ್ಟ್ ಬೇಕಾದ್ರೆ ಕಟ್ತೀನಿ, ಹೋಗ.
Rami, I love.